ಹೌದಲ್ಲ ಕಾಕ?
ಎಕ್ಸ್ಕ್ಯೂಸ್ ಮೀ, ನಾವು ಹೊಲದಾಗ ಹುಲ್ ಕಿತ್ತೀವಿ, ಸದಿ ತೆಗಿತೀವಿ.
ತಡೇ, ಬರಬ್ಬರಿ ದಾರಿಗೆ ಬಂದಿ. ಯಾವ ಹೊಲ್ದಾಗ ಹುಲ್ಲು ಕಿತ್ತೀನಿ ಅದ ಗೊತ್ತಿಲ್ಲ ಈಗ.
ತೊಗರಿ ಹೊಲದಾಗ,
ಇಲ್ಲಿ ತೊಗರಿನ ಬೆಳೆದಿಲ್ಲ,
ಹತ್ತಿ ಹೊಲದಾಗ,
ಇಲ್ಲಿ ಹತ್ತಿನ ಬೆಳೆದಿಲ್ಲ.
ಗೊಂಜಾಳ ಹೊಲದಾಗ, ಗೊಂಜಾಳ ಗೊಂಜಾಳ ಹೊಲದಾಗ.
ಆ ಒಂದ್ ಏ ಬೈಲ್ ಬೈಲ್, ಒಂದು ಗೊಂಜಾಳ ಹೊಲ್ದಾಗ ಒಂದು ಬೀಜಕ್ಕೆ ಎಷ್ಟು ತೆನಿ ಹಾಕವು?
ಎರಡು ಎರಡು.
ನೀ ಅಣ್ಣ ಬಕ ನೀ
ಹಾ, ಅಣ್ಣ ಆಗ್ಬೇಕು. ಹ್ಞೂ ಹ್ಞೂ.
ಅಣ್ಣ ನೋಡು, ಈಕಿ ಪರವಾಗಿ ಬಂದೆ ಅಂದ್ರೆ ನನ್ನ ಕಡೆ ಯಾವಾರ ಬ್ಯಾರೆ ಹಾಕಾವ.
ಯಾಕ?
ಇದ್ರು ಆಟ ಸತ್ರು ಆಟ, ಕಡೆ ತನಕನು ದೋಸ್ತಿ ಒಳಗ ಬಿದ್ದು ಸಾಯ್ಬೇಕನ್ನ ಅವನ.
ದೋಸ್ತಿಯ ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ.
ಅಪ್ಪಿ, ಅದು ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್.
ಮತ್ತೆ? ಹಾ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ.
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ. ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ನಾವಿಲ್ದೆ ಗತಿ ಇರಂಗಿಲ್ಲ. ಯಾಕಿಲ್ವೆಲ್ಲ ಬಿಲ್ಡಪ್ ಇಲ್ಲ.
ಯಾರು ಹೇಳಿದಾರ 21 ವರ್ಷ ಬ್ಯಾಚುಲರ್ ಜೀವನ ಮಾಡಿವಂತ, ಇನ್ 20 ವರ್ಷ ಮಾಡಕ್ಕಾಗಲ್ಲ ಅಣ್ಣ ನಮಗ. ಹೋದಂತ ನಮ್ಮ ಗೌಡ್ರಾಗಿರ್ಬೋದು, ಬಹಳ ಜನ ಬಂದಿರಿ. ನಿಮ್ಮೆಲ್ಲರ ಪ್ರೀತಿಗೆ ನಾ ಚಿರಋಣಿ ಆಗಿರ್ತೀನಿ. ಗೆಳೆಯರ ಬಳಗ ಯಾವತ್ತೂ ನಮ್ಮ ಸಪೋರ್ಟ್ ಇರುತ್ತೆ. ಬಹಳ ಜನ ಬಂದಿರಿ. ನಾ 15 ವರ್ಷ ಆದ್ಮೇಲೆ ಮುಖ ನೋಡಾತೀನಿ. ದಯವಿಟ್ಟು ಒಬ್ಬೊಬ್ರ ಹೆಸರು ಮರೆತೋಗ್ಯಾವ, ದಯವಿಟ್ಟು ಕ್ಷಮಿಸ್ರಿ ನನ್ನ ದೋಸ್ತಿ ಬಳಗ. ಸತತ 8 ವರ್ಷಗಳ ಕಾಲ ತಾಯಿನಾಡು ತಾಯಿಗೋಸ್ಕರ ಗಡಿಯಲ್ಲಿ ಸತತವಾಗಿ 8 ವರ್ಷಗಳಿಂದ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ಬಿಬಿ ಬ್ರದರ್ಸ್ ಅವರಿಗೆ, ಬಸವರಾಜನ ಜೊಲ್ಲೆ ಅವರಿಗೆ, ಅದೇ ರೀತಿ ಇನ್ನೋರ್ವ ವೀರ ಯೋಧರಾಗಿರುವಂತಹ ಬಸವರಾಜ ಜೊಲ್ಲೆ ಅವರಿಗೆ, CRPF ಯೋಧರು, ಒಬ್ಬರು ಆರ್ಮಿಯವರು. ನಿಜವಾಗಿಯೂ ಆ ಭಗವಂತ ನಿಮಗೆ ಇನ್ನೂ ಅತಿ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಭಗವಂತ ಹತ್ರ ಕೇಳ್ಕೊತೀನಿ. ಅದೇ ರೀತಿ ನಮ್ಮ ಬಸಣ್ಣನ ಸುಪುತ್ರಿ ಅವರು ಒಳ್ಳೆ ಅದ್ಭುತ ಭರತನಾಟ್ಯ ಕಲಾವಿದೆ. ದಯವಿಟ್ಟು ಆ ಪುಟಾಣಿನ ವೇದಿಕೆ ಮೇಲೆ ಅಣ್ಣ ಸ್ವಲ್ಪ ಜಾಗ ಬಿಡ್ರಿ. ಹಾ ಕಡಿನು ನಡುವೂರಾಗ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿರಿ, ನಡುವೂರಾಗ ಅತ್ಯದ್ಭುತ ಕಾರ್ಯಕ್ರಮ ಆಯೋಜನೆ ಮಾಡಿರಿ, ನಡುವೂರಾಗ ಬೆಂಕಿ ಕಾರ್ಯಕ್ರಮ ಇಟ್ರಿ. Thank you ಅಂತ ಹೇಳ್ತಾ ಹೀಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಯವ್ವ ಕೈ ಅದಾವ, ಚಪ್ಪಾಳೆ ಹೊಡ್ರಿ. ಯಾರು ಚಪ್ಪಾಳೆ ಹೊಡಿಲ್ಲ ನಿಮ್ಮ ಮನೆದೇವ್ರ ಆನೆ.
ಏ, ನಮ್ಮ ಮಂದಿ ಯಾವತ್ತೂ ಸುಮ್ ಕೊಡಂಗಿಲ್ಲ.
ನೋಡಲ್ಲಿ ಮಕ್ಕೊಂಡಾರ ಅವ್ರು.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಹಾ, ನೋಡಲ್.
ಯವ್ವ ಸಾಕ್ ಬಿಡ್ರಿ, ಯಾಕೆ ಮಾತ್ ಕೇಳಿ ಮತ್ ನಾಳೆ ರೊಟ್ಟಿ ಮಾಡಕ್ ಬರಕಿಲ್ಲ. ನಮ್ಮ ಮಂದಿ ನೋಡಿಗ 2 ಗಂಟೆ ಕೆಬಸ್ನಿ. ಏ ಹುಲಿಗಳೇ, ಇದು ತಾಕತ್ತಂದ್ರ.
ಹಾ, ನಮ್ಮವರು ನಮ್ಮ ಅಕ್ಕ ತಂಗಿಯರು ಮಾಡ್ ಹಾಕಿರ್ತಾರ, ತಿಂದು ಗಟ್ಮುಟ್ಟಾಗ ಹಣಮೋತಾರಾಗ ಬಂದು ಕುಂತಿರ್ತೀರಿ ನೀವು.
ಹಾ, ನಮ್ಮ ಅಣ್ಣಗಳು ಕಾಕಗಳು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡಿ ಹಾಕ್ತಿದ್ದೆ ಒಬ್ಬೊಬ್ಬನೇ.